ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಲಿಂಗದಾಳ ಗ್ರಾಮದಲ್ಲಿ ಸ್ಮಶಾನಕ್ಕೆ ಹೋಗಲು ದಾರಿ ಇಲ್ಲದೆ ಮೃತದೇಹವನ್ನು ದಾರಿಯಲ್ಲಿ ಇಟ್ಟುಕೊಂಡು ಪ್ರತಿಭಟನೆ ಮಾಡಿದ ಅಮಾನವೀಯ ಘಟನೆ ಜರುಗಿದೆ. ಮೊದಲಿನಿಂದಲೂ ವಹಿವಾಟ ರಸ್ತೆ ಮೂಲಕ ಸ್ಮಶಾನಕ್ಕೆ ತೆರಳಿ ಶವ ಸಂಸ್ಕಾರ ಮಾಡುತ್ತಿದ್ದ ಸಾರ್ವಜನಿಕರು ಇತ್ತೀಚೆಗೆ ಜಮೀನಿನ ಮಾಲೀಕ ಫಕೀರಪ್ಪ ಉಪ್ಪಾರ್ ತನ್ನ ಜಮೀನಿನ ಸರ್ವೆ ಮಾಡಿಸಿದಾಗ ರಸ್ತೆ ತನ್ನ ಜಮೀನಿನಲ್ಲಿ ಇರುವುದರಿಂದ ರಸ್ತೆಯನ್ನು ಬಂದು ಮಾಡಿ ವ್ಯವಸಾಯ ಮಾಡುತ್ತಿದ್ದಾನೆ. ಆದರೆ ಮೊದಲಿನಿಂದಲೂ ಅದೇ ವಹಿವಾಟ ರಸ್ತೆ ಮುಖಾಂತರ ಜನರು ರಸ್ತೆ ಬಂದು ಮಾಡಿದ ಹಿನ್ನೆಲೆಯಲ್ಲಿ ಶವ ಸಂಸ್ಕಾರಕ್ಕೆ ತೊಂದರೆಯಾಗುತ್ತಿತ್ತು. ಈ ವಿಷಯವನ್ನು ಸಾಕಷ್ಟು ಬಾರಿ ಸ್ಥಳೀಯರು ತಾಲೂಕು ದಂಡಾಧಿಕಾರಿಗಳ ಗಮನಕ್ಕೆ ತಂದರೂ ಸಹ ಯಾವುದೇ ಪ್ರಯೋಜನವಾಗಿಲ್ಲ. ತಾಲೂಕು ದಂಡಾಧಿಕಾರಿಗಳು ಈ ವಿಷಯವಾಗಿ ಸೂಕ್ತ ಕ್ರಮ ಕೈಗೊಳ್ಳದೆ ಕಾಲಹರಣ ಮಾಡುತ್ತಿದ್ದಾರೆ ಎಂದು ಸ್ಥಳೀಯರು ಪ್ರತಿಭಟನೆ ನಡೆಸಿದರು. ಇನ್ನು ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ತಾಲೂಕು ದಂಡಾಧಿಕಾರಿ ತಹಶೀಲ್ದಾರ್ ಪ್ರಕಾಶ್ ಹೋಳಬ್ಗೋಳ್ ಪ್ರತಿಭಟನಾ ನಿರತ ಸ್ಥಳೀಯರೊಂದಿಗೆ ಮಾತುಕತೆ ನಡೆಸಿ ಸೂಕ್ತ ಕ್ರಮ ವಹಿಸಿ ಮುಂದಿನ ದಿನಮಾನಗಳಲ್ಲಿ ಈ ರೀತಿ ತೊಂದರೆ ಆಗದಂತೆ ಎಚ್ಚರ ವಹಿಸುತ್ತೇನೆ ಎಂದಾಗ ಪ್ರತಿಭಟನೆ ಹಿಂದು ಪಡೆದು ಶವ ಸಂಸ್ಕಾರ ನಡೆಸಿ ಸ್ಥಳೀಯರು. ಈ ಸಂದರ್ಭದಲ್ಲಿ ಸ್ಥಳೀಯರಾದ ರವಿ ನೆಲ್ಗುಂಡ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಬಸವರಾಜ್ ಕೊಳಚಿ ಸೇರಿದಂತೆ ಗ್ರಾಮಸ್ಥರು ತಮ್ಮ ಆಕ್ರೋಶವನ್ನು ಹೊರಹಾಕಿದರು. Bureau report, R news Kannada.
ರಾಮದುರ್ಗ ತಾಲೂಕು ಲಿಂಗದಾಳ ಗ್ರಾಮದ ಒಂದು ಸ್ಮಶಾನಕ್ಕೆ ಹೋಗೋ ರಸ್ತೆದು ಒಂದು ಸಮಸ್ಯೆ ಐತಿ. ನಾವು ಎರಡು ವರ್ಷದಿಂದ ಇದು ಸಮಸ್ಯೆ ಹಿಂಗೆ ಕಂಟಿನ್ಯೂಸ್ ನಡೀತಾನೇ ಇದೆ. ಈಗ ನಾವು ಸಾಕಷ್ಟು ಸತ ತಹಶೀಲ್ದಾರ್ ಸರ್, ಮೊದಲು ತಹಶೀಲ್ದಾರ್ ಇದ್ದಾಗ ಅಥವಾ ಈಗ ಒಬ್ಬರಿಗೆ ನಾವು ಮನವಿ ಕೊಟ್ಟರು ಕೂಡ ಯಾವುದೇ ರೀತಿ ನಮ್ಮ ಒಳಪುರ ಸರ್ ಸ್ಪಂದನೆ ಮಾಡಿಲ್ಲ. ಈಗ ಎರಡು ತಿಂಗಳ ಹಿಂದ್ಗಡೆ ಇದೇ ಒಂದು ಘಟನೆ ಆಗಿತ್ತು. ಹಿಂಗೆ ಒಬ್ಬರು ಡೆತ್ ಆಗಿದ್ದರು. ಡೆತ್ ಆದ ಟೈಮ್ದಾಗ ನಾವೆಲ್ಲ ಊರಿನ ಹಿರಿಯರು ಕೂಡ್ಕೊಂಡು ಮತ್ತು ಅವ್ರು ತಹಶೀಲ್ದಾರ್ಗೆ, ತಲಾಟಿಗೆ ಮತ್ತು ಪಿ ಡಿ ಒ ಸರ್ಗೆ ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಂಡಾಗ ಅವರು ತಹಶೀಲ್ದಾರ್ ಸರ್ ಭೇಟಿ ಆದಾಗ ಅವರು ಇಲ್ಲ, ನಾನು ಏನೋ ಒಂದು ಲೀಗಲ್ ಒಪಿನಿಯನ್ ತೊಗೊಂಡು ಅದನ್ನು ಸರಿ ಮಾಡಿಕೊಡ್ತೇನೆ ಅಂತೇಳಿ ಎರಡು ತಿಂಗಳಿಂದ ಮಾತು ಕೊಟ್ಟಿದ್ರು ನಮ್ಗೆ. ಆ ಪ್ರಕಾರ ಅವ್ರು ಮಾತು ಕೊಟ್ಟರು, ಅದು ನಮ್ಮ ಕೆಲಸ ಆಗಿಲ್ಲ. ಸರಿಯಾದ ರೀತಿಯಿಂದ ನಾವು ಬೆಳಿಗ್ಗೆ ಇವತ್ತು ಈ ಡೆತ್ ಆದ ನಿನ್ನೆ ಡೆತ್ ಆಗಿದೆ ನೈಟ್. ನಾವು ಇವತ್ತು ಬೆಳಿಗ್ಗೆ ಎಂಟೂವರೆ ಒಂಬತ್ತು ಗಂಟೆಗೆ ಫೋನ್ ಮಾಡಿದ್ದೀವಿ ತಹಶೀಲ್ದಾರ್ಗೆ. ಒಂಬತ್ತು ಗಂಟೆಗೆ ಫೋನ್ ಮಾಡಿದರೆ ಅವ್ರು ಹನ್ನೊಂದುವರೆ ಹನ್ನೆರಡು ಗಂಟೆಗೆ ನಮ್ಗೆ ಇಲ್ಲಿ ಊರಿಗೆ ಬಂದಿದ್ದಾರೆ. ಆದರೂ ಇಲ್ಲಿ ಬಂದರೂ ಕೂಡ ನಮ್ಗೆ ಶಾಶ್ವತವಾದ ಪರಿಹಾರ ಇನ್ನೂ ಕಲ್ಪಿಸಿಕೊಟ್ಟಿಲ್ಲ. ಈಗ ರೈತರದು ಮೊದಲು ನಮ್ಮದು ಇಪ್ಪತ್ತು ಮೂವತ್ತು ವರ್ಷದಿಂದ ಹಿರಿಯರು ಮತ್ತು ಆ ಹೊಲ್ದಾರಿಗೆ ಹೇಳ್ಕೊಂಡು ಕಾಂಪ್ರಮೈಸ್ ಮಾಡ್ಕೊಂಡು ರಸ್ತೆ ಮಾಡ್ಕೊಂಡಿದ್ರು. ಅದು ಈಗ ಅವ್ರು ಸರ್ವೆ ಮಾಡ್ಕೊಂಡ್ರು. ಸರ್ವೆ ಮಾಡಿದ ತಕ್ಷಣ ಅವ್ರ ಹೊಲದೊಳಗೆ ಆ ರಸ್ತೆ ಬಂತು. ರಸ್ತೆ ಬಂದಿದ್ದಕ್ಕೆ ಅವರು ನಮ್ಮ ಹೊಲದೊಳಗೆ ರಸ್ತೆ ಬಂದೈತೆ ಅಂತೇಳಿ ಅವ್ರು ರಸ್ತೆ ಕಿತ್ತಾಕಿದ್ರು. ಈಗ ಅದಕ್ಕೆ ಅವರು ರಸ್ತೆ ಕಿತ್ತಾಕಿದ್ರಲ್ಲ, ಅದಕ್ಕೆ ನಮ್ಮ ತಹಶೀಲ್ದಾರ್ ಕಡೆಯಿಂದ ಅದಕ್ಕೊಂದು ರಸ್ತೆ ಕಿತ್ತಾಕಿದ್ದಾರೆ. ಅವ್ರ ಸರ್ವೆ ನಂಬರ್ ಒಳಗೆ ಅವ್ರ ಅವ್ರ ಆಸ್ತಿ ಒಳಗೆ ಆ ರೋಡ್ ಬಂದೈತಿ, ಅದಕ್ಕೆ ಅವ್ರು ಕಿತ್ತಾಕಿದಾರೆ. ಬಟ್ ಅದಕ್ಕೆ ನಮಗೆ ಒಂದು ಊರಿಗೆ ಸ್ಮಶಾನಕ್ಕೆ ಹೋಗಕ್ಕೆ ದಾರಿಗೆ ಒಂದು ಶಾಶ್ವತ ಪರಿಹಾರ ಕಲ್ಪಿಸಿಕೊಡು ಅಂತೇಳಿ ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಆದರೂ ಕೂಡ ತಹಶೀಲ್ದಾರ್ ಸರ್ ನಮ್ಗೆ ಯಾವುದೇ ರೀತಿ ರೆಸ್ಪಾನ್ಸ್ ಮಾಡಿಲ್ಲ.
ನೀವು ಈ ಬಗ್ಗೆ ಶಾಸಕರ ಗಮನಕ್ಕೆ ಏನಾರು ತಂದಿರಿ?
ಇವತ್ತು ಶಾಸಕರಿಗೆ ಇವತ್ತು ಮಾತಾಡಿದ್ದೀವಿ ನಾವು.
ಇಲ್ಲ ಸರ್, ಇವತ್ತು ಸರ್
ಹಾಂ.
ಶಾಸಕರಿಗೆ ಇಲ್ಲಿವರೆಗೆ ನಾವು ಶಾಸಕರ ಗಮನಕ್ಕೆ ತಂದಿದ್ದಿಲ್ಲ. ಇವತ್ತು ಶಾಸಕರಿಗೆ ಫೋನ್ ಹಚ್ಚಿದಾಗ ಅವರ ತಹಸೀಲ್ದಾರ್ ಸರ್ ಫೋನ್ ಹಚ್ಚಿ ಹೇಳಿದ ಮೇಲೆ ಬಂದಿದ್ದಾರೆ ಇವರು. ನಾವು ಎರಡು ತ ಅವ್ರ ಶಾಸಕರು ಬೆಳಗ್ಗೆ ಒಂಬತ್ತು ಒಂಬತ್ತು ಮೂವತ್ತೆರಡಕ್ಕೆ ಶಾಸಕರು ಅವ್ರಿಗೆ ಫೋನ್ ಮಾಡಿದ್ದಾರೆ ತಹಸೀಲ್ದಾರ್ಗೆ.
ಅವ್ರು ಹೇಳಿದ ಮೇಲೆ ಎರಡು ತಾಸು ಲೇಟಾಗಿ ಬಂದಾರ.
ಮಾಡಿದ್ರು ಕೂಡ ಅವರು ಒಂಬತ್ತುವರೆಗೆ ಶಾಸಕರು ಫೋನ್ ಮಾಡಿದರೆ ಇವ್ರು ಹನ್ನೆರಡುವರೆಗೆ ಇಲ್ಲಿ ನಮ್ಮ ಸ್ಪಾಟಿಗೆ ಬಂದಿದ್ದಾರೆ. ತಹಸೀಲ್ದಾರ್ ಅಂದರೆ ಬೇಜವಾಬ್ದಾರಿಯಿಂದ ಕೆಲಸ ಮಾಡ್ತಿದ್ದಾರೆ.
ಅಂದ್ರೆ
ಪಂಚಾಯತಿಯಿಂದ ಯಾವುದೇ ಅನುದಾನ ಬಂದಿಲ್ಲ.
ಪಂಚಾಯತಿಯಿಂದ ಈಗ ಯಾವುದು ಅನುದಾನ ಇಲ್ಲ.
ಅದು ಎರಡು ಸಾವಿರದ ಇಲ್ರಿ, ಈಗೇನಿಲ್ಲ ರೀ, ಎರಡು ಸಾವಿರದ ಆರೊಳಗೆ ಸರ್, ಎರಡು ಸಾವಿರ ಆರೊಳಗೆ ಮಾಡಿಸಿದ ರಸ್ತೆ ಸರ್ ಅದ.
ಹಾಂ ಹಾಂ
ಎರಡು ಸಾವಿರ ಆರೊಳಗೆ ಏನಾಗೈತೆ ಸರ್, ಇದೊಂದು ಸೈಡು ಎರಡು ಒಟ್ಟು ಇಬ್ಬರು ಜಮೀನುದಾರ ಅದಾರ ಸರ್, ರೈತರು ಇಬ್ಬರು ಅದಾರ. ನಾವು ಏನು ಹೇಳಿದ್ವಿ ರೀ ಸರ್, ನಿಮ್ಮದು ನಿಮ್ಮದು ಕೂಡ ನಾಲ್ಕು ನಾಲ್ಕು ಎಂಟು ಎಂಟು ಫೂಟ್ ಕೆಲಸ ಮಾಡ್ಬೇಕಂತ ರಸ್ತೆ ಮಾಡಿದ್ವಿ ರೀ. ಬಟ್ ಈಗ ಅದೇನಾಯಿತು, ಒಬ್ಬ ರೈತರ ಕಡೆ ಸರ್ವೆ ಮಾಡಿಸ್ತಾ ಒಂದು ಒಬ್ಬ ರೈತರ ಕಡೆ ಬಂತ್ರಿ ಅದು. ನಾವೇನು ಹೇಳಿದ್ವಿ ರೀ, ನೀವು ಎಲ್ಲ ಸರ್ವೆ ಆದಮೇಲೆ ನೀವು ನಾಲ್ಕು ಫೂಟು ನೀವು ನಾಲ್ಕು ಫೂಟ್ ಕೊಡ್ರಿ, ಅನುಕೂಲ ಆತಂದ್ರೆ ಸರ್ಕಾರದಿಂದ ಯಾವ್ದಾರು ಅದಕ್ಕೆ ಕೊಡ್ತಕ್ಕಂಥ ಏನೋ ಅನುದಾನ ಕೊಡಿಸ್ಬೇಕಾದ್ರೆ ತಹಸೀಲ್ದಾರ್ಗೆ ನಾವು ಮಾತಾಡಿ ನಾವು ಅದಕ್ಕೆ ಏನಾದ್ರು ಪರಿಹಾರ ಕೊಡಿಸೋ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ವಿ ಸರ್. ಬಟ್ ನಾವು ಹೇಳಿದ ಮೇಲೆ ಎರಡು ತಿಂಗಳು ಆತ್ರಿ ನಾವು ಹಳೆ ತಹಸೀಲ್ದಾರ್ ಸರ್ಗೆ, ಈ ಥರ ಐತ್ರಿ ರೈತರಿಗೆ ನಾವು ಏನೋ ಹೇಳಕ್ಕೆ ಹೋದ್ರೆ ಸರಿ ಅನ್ಸಂಗಿಲ್ಲ, ನೀವು ಸ್ಥಾನಿಕ ಬರ್ರಿ, ಬಂದು ಇದನ್ನು ಸರಿ ಮಾಡೋದು ಕೊಟ್ರೆ ಈಗ ಸತ್ತಾಗ ಮತ್ತೆ ಈಗ ಯಾವ್ದಾದ್ರು ಎರಡು ತಾಸು ಲೇಟಾಗಿ ಬಂದ್ರಿ. ಮುಂಚೆ ನಾವು ಏನು ಅರ್ಜಿ ಕೊಟ್ಟಿದ್ದೀವಿ ಸರ್, ಅವಾಗ ಬಂದು ಇದನ್ನೆಲ್ಲ ಮಾಡಿದ್ರಂದ್ರೆ ಆ ರೈತರ ಈಗ ಅದನ್ನು ಪೀಕು ಮಾಡ್ತಿರ್ಕಿಲ್ಲ, ನೀರು ಹಾಸ್ತಿರ್ಕಿಲ್ಲ.
ಅರ್ಜಿ ಕೊಟ್ಟು ಎಷ್ಟು ತಿಂಗಳು?
ನಾವು ಒಂಬತ್ತನೇ ತಾರೀಕು ಕೊಟ್ಟಿದ್ದೀವಿ ಸರ್, ಒಂದನೇ ತಿಂಗಳು ಜನವರಿ ತಿಂಗಳದಾಗ ರೀ.
ಒಂದನೇ ತಿಂಗಳು
ಅರ್ಜಿ ಕೊಟ್ಟರು ಇನ್ನೂ ಮಟ್ಟ ಏನು ಸ್ಪಂದಿಸಿಲ್ಲ.
ಏನು ಸ್ಪಂದಿಸಿಲ್ಲ ಸರ್.
ಏನು ಸ್ಪಂದನೆ
ಮುಂಚೆನೂ ಎರಡು ಸಾವಿರದ ಎಷ್ಟು ಇಪ್ಪತ್ತೆರಡರಾಗೂ ಒಮ್ಮೆ ಕೊಟ್ಟಿದ್ದೀವಿ ಸರ್. ನಮ್ಮ ಕಡೆ ಎಲ್ಲ ಪಂಚಾಯತಿ ರೆಕಾರ್ಡ್ಸ್ ಐತೆ ಸರ್. ಒಟ್ಟು ಏನು ಸರ್ವೆ ಕೊಟ್ಟರು ಈಗ ನೋಡಿ, ಯಾವ್ದೋ ಒಬ್ಬ ರೈತರ ಸರ್ವೆ ಕೊಟ್ರು ಅಂದ್ರೆ ಹದಿನೈದು ಸಾವಿರ ರೂಪಾಯಿ ತೊಗೊಂಡು ಮತ್ತೊಬ್ಬ ತೊಗೊಂಬಂದು ಇಪ್ಪತ್ತು ದಿವಸದಾಗ ಸರ್ವೆ ಮಾಡಿಸ್ತಾರೆ. ನಾವು ಊರ ಸೆಟ್ಲ್ಮೆಂಟ್ ಏರಿಯಾ ಸದ್ಯಕ್ಕೆ ಸರ್ವೆ ಕೊಟ್ಟರೆ ರೀ ಬರೋಬ್ಬರಿ ಐದು ಆರು ತಿಂಗಳು ಆತು ರೀ. ಸೆಟ್ಲ್ಮೆಂಟ್ ಏರಿಯಾ ಅಂತ ಏನಾದ್ರು ಬಂದಾಗ ಆ ಸೆಟ್ಲ್ಮೆಂಟ್ ಎಲ್ಲ ಮಾಡ್ಬೇಕಂತಂದ್ರೆ ಅವ್ರ ಕರ್ತವ್ಯ ಇದೆ ಸರ್. ತಹಸೀಲ್ದಾರಿಗೆ ಭೇಟಿ ಅವ್ರು ಆಯ್ತು ಅಲ್ಪ ಮಾಡ್ಸೋಣ ಅಂತಾರೆ, ಸರಿಯಾಗಿ ರೆಸ್ಪಾನ್ಸ್ ಮಾಡೋದಿಲ್ಲ. ಒಟ್ಟು ಹೇಳ್ಬೇಕಂದ್ರೆ ರೈತರಿಗೆ ಸರಿಯಾಗಿ ಸ್ಪಂದನೆ ಮಾಡೋಲ್ಲ ಅಂತ ಅನ್ಸತ್ತೆ ಸರ್.
ಈಗ ತಹಶೀಲ್ದಾರ್ ಸಾಹೇಬ್ರು ಏನು ಹೇಳಿದ್ರಿ?
ಪಂಚ ಪ
ಈಗ ಏನು ಹೇಳಿಲ್ರಿ, ಈಗ ನೀವೇನು ನಾವು ರೈತರಿಗೆ ಒಪ್ಸಿದ್ವಿ, ಈಗ ತಾತ್ಕಾಲಿಕ ಮಾಡ್ಕೊಡ್ರಿ, ಮುಂದೆ ವಿಚಾರ ಮಾಡೋಣ ಅಂತಾರೆ. ಇದು ಇದ ವಿಚಾರ ಮಾಡೋಣ ಅನ್ನಕಂತ ಈಗ ಒಂದು
ಬರೀ ವಿಚಾರ ಬರೀ ಒಬ್ಬರ.
ಬರೀ ಬರೀ ವಿಚಾರ ಮಾಡಾಕತ್ತಾರ.
ಬರೀ ವಿಚಾರ ಸರ್, ಶಾಶ್ವತ ಪರಿಹಾರ ಸಿಗಲ್ಲ ಸರ್.
ಅಲ್ಲ, ಈ ಪಂಚಾಯತಿ ಪಿ ಡಿ ಅವ್ರ ನಜರಿಗೆ ಐತಿ ಇದು.
ಹೌದು ಸರ್, ಎದುರಿಗೆ ಅಂದರೆ ನಾವು ಲೀ ನಾವು ಒಂದು ಸತಿ ಯಾರು ಅಷ್ಟು ಪಿ ಡಿ ಒ ಸರು ನಾವು ಎಲ್ಲ ಇದಕ್ಕೆ ಹೋಗಿದ್ವಿ ತಹಸೀಲ್ದಾರ್ ಸರ್ ಕಡೆ ಹೋದಾಗ ಸರ್, ಲೀಗಲ್ ಅಡ್ವೊಕೇಟನ್ನು ಗೌರ್ಮೆಂಟ್ ಅಡ್ವೊಕೇಟ್ ಅವ್ರು ಕೇಳ್ಕೊಡ್ರಿ, ನಿಮ್ಮ ಹಂತರೊಳಗೆ ಬರ್ತಿಲ್ಲ ಅಂತ ಹೇಳಿ ಸರ್.
ಪಿ ಡಿ ಅವ್ರು ಏನು ಆ್ಯಕ್ಷನ್ ಮಾಡಿಲ್ಲ.
ನಾವು ಲೇಖಿ ಮುಖಾಂತರ ಲೀಗಲ್ ಅಡ್ವೊಕೇಟ್ ಸರ್ ಕೇಳಿದಾಗ ರೆವಿನ್ಯೂ ಡಿಪಾರ್ಟ್ಮೆಂಟ್ ಇರೋದ್ರಿಂದ, ಕಂದಾಯ ಇಲಾಖೆ ಇರೋದ್ರಿಂದ ಅವ್ರಿಗೆ ತಹಸೀಲ್ದಾರ್ ಸರ್ ಇದ್ರೊಳಗೆ ಆ್ಯಕ್ಷನ್ ತೊಗೋಬೇಕು, ತುರ್ತಾಗಿ ಅವರ ಇದಕ್ಕೆ ಪರಿಹಾರ ಮಾಡಿಕೊಡ್ಬೇಕಂತ ಅದ್ರೊಳಗೆ ಬಂದಿದೆ ಸರ್.
ನಾವು ಎ ಸಿ ಅವ್ರಿಗೆ ಮಾತಾಡಿದ್ರು ತಹಸೀಲ್ದಾರ್ ಹೆಸರೇ ಹೇಳಿದ್ರು.
ತಹಸೀಲ್ದಾರ್ ಅದು ಪಂಚಾಯತಿ ಒಳಗೆ ನಾವು ಭಾಳ ಆದ್ರೆ ಕಾಮಗಾರಿ ಮಾಡ್ಬೋದು ಸರ್, ನಾಲ್ಕು ಮಂದಿಗೆ ಅನುಕೂಲ ಆಗ್ತದೆ ಅಂತ ಹೇಳಿ. ಬಟ್ ಅದನ್ನು ಅಕವರ್ ಮಾಡ್ಕೊಳ್ಳೋ ಪವರ್ ಪಂಚಾಯತಿಗಿಲ್ಲ ಸರ್.
ಮಿನಿಸ್ಟರ್ ಆಫೀಸಿಂದನೂ ಮಾತಾಡಿಸಿದ್ರು ಕೂಡ ರೆಸ್ಪಾನ್ಸ್ ಮಾಡಿಲ್ಲ ರೀ.
ಹೆಸರು ಹೇಳಿ ಸರ್.
ನನ್ನ ಹೆಸರು ಬಸವರಾಜ ಕೊಳಚಿ ಅಂತೇಳಿ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸರ್.
ಓಕೆ.
ಹ್ಞೂ
ಈ ಲಿಂಗದಾಳ ಗ್ರಾಮದೊಳಗೆ ಸುಮಾರು ಐವತ್ತು ವರ್ಷದಿಂದ ಸ್ಮಶಾನಕ್ಕೆ ಹೋಗಲಿಕ್ಕೆ ಒಂದು ಮಾಲ್ಕಿ ಜಮೀನ್ದೊಳಗೆ ದಾರಿ ಇತ್ತು ಅಂಥೇಳಿ ದೇವದವರೆಲ್ಲ ಹೇಳಿದರು. ಅದನ್ನು ಅಳತಿ ಮಾಡಿಸಲಾಗಿ ಆ ದಾರಿ ನಮ್ಮ ಮಾಲ್ಕಿಯೊಳಗೆ ಬರ್ತೈತಿ ಅಂಥೇಳಿ ಅವರು ಜಮೀನಿನ ಮಾಲೀಕರು ಅದನ್ನು ರಸ್ತೆ ಬಂದ್ ಮಾಡಿದರು. ಅದಕ್ಕೆ ಅವರಿಗೆ ಕನ್ವಿನ್ಸ್ ಮಾಡಿ ಹೇಳಿವಿ, ಕಾಯ್ದೆಬದ್ಧವಾಗಿ ಇದನ್ನು ಸಂಪೂರ್ಣ ಇದಕ್ಕೆ ಪರಿಹಾರ ಕೊಡಬೇಕಾದ್ರೆ ಏನು ಮಾಡಬೇಕು ಕಾಯ್ದೆಬದ್ಧವಾಗಿ ಅದನ್ನು ವಿಚಾರ ಮಾಡೋಣಂತ. ಈಗ ಏನು ಇಲ್ಲಿ ಡೆತ್ ಆಗಿದ್ದೈತಿ, ಅದರ ಅಂತ್ಯಕ್ರಿಯೆಗೆ ಯಾವುದೇ ರೀತಿ ತೊಂದರೆ ಮಾಡೋದು ಬೇಡ. ಸೊ ಇದಕ್ಕೆ ಸ್ವಲ್ಪ ಮಿನಿಮಮ್ ಟೈಮ್ ತಗೊಂಡು ಇದನ್ನು ನಾವು ದೇವದವ್ರನ್ನ ಕರೆದು ಮಾತಾಡ್ತೀವಿ, ನಿಮ್ಮನ್ನೂ ಕರೆದು ಮಾತಾಡ್ತೀವಿ, ಮಾತಾಡಿ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಮಾಡೋಣ ಇದಕ್ಕೆ. ಅಲ್ಲಿ ತನಕ ಇವತ್ತು ಇದೇನು ಡೆತ್ ಆಗೈತಿ ಇದಕ್ಕೂ ಅವಕಾಶ ಮಾಡಿಕೊಡ್ಬೇಕು. ಮತ್ತು ಇದು ಒಂದು ಪರಿಹಾರ ಇದಕ್ಕೆ ಮಾಡೋ ತನಕ ಮುಂದಿನ ದಿನಗಳೊಳಗೆ ಸ್ವಲ್ಪ ದಿವಸ ಯಾವ ಡೆತ್ ಆದ್ರೂ ಸಹಿತ ಯಾವುದೇ ತೊಂದರೆ ಮಾಡಬಾರ್ದು ಅಂತ ಹೇಳಿವಿ. ಅದಕ್ಕೆ ಅವರು ಭೂ ಮಾಲೀಕರು ಒಪ್ಕೊಂಡಾರ, ನಾವು ಯಾವುದೂ ತೊಂದರೆ ಮಾಡಂಗಿಲ್ಲ ರೀ, ಮುಂದಿನ ದಿನಗಳೊಳಗೆ ಇದಕ್ಕೊಂದು ಪರಿಹಾರ ಮಾಡಿಕೊಡ್ರಿ ಅಂತ ಹೇಳ್ಯಾರು. ಅದು ಕಾನೂನುಬದ್ಧವಾಗಿ ಏನು ಅವಕಾಶಗಳು ಅದಾವ ನೋಡಿಕೊಂಡು ಅದಕ್ಕೊಂದು ಅದನ್ನು ಸರಿ ಮಾಡ್ತೀವಿ.
ಈಗ ಸ್ಮಶಾನ ಮತ್ತು ಇದು ಗ್ರಾಮ ಠಾಣಾ ವ್ಯಾಪ್ತಿಯೊಳಗೆ ಬರ್ತೈತೆ ರೀ ಸರ್. ಅದಕ್ಕೆ ಮೂಲವಾಗಿ ರಸ್ತೆ ಇರಲಿಲ್ಲ ಸರ್ ಅದು ಮೊದಲು.
ಮೊದಲಿಂದ ವಹಿವಾಟಿ ರಸ್ತೆ ಇತ್ತು ಅಂತ ಹೇಳಿ ದೈವದವ್ರು ಹೇಳ್ತಾರೆ. ಅರವತ್ತೆಪ್ಪತ್ತು ವರ್ಷದಿಂದ ವಹಿವಾಟು ರಸ್ತೆ ಇತ್ತು. ಆ ವಹಿವಾಟು ರಸ್ತೆನಲ್ಲೇ ಎಲ್ಲರೂ ನಡ್ಕೊಂಡು ಹೋಗಿ ಅಂತ್ಯಕ್ರಿಯೆ ಮಾಡ್ತಿದ್ರು. ಈಗ ಅವ್ರು ಅಳತಿ ಮಾಡಿಸಿದ್ರಿಂದ ಅದೇನು ವಹಿವಾಟು ರಸ್ತೆ ಬಳಸ್ತಿದ್ರು ಅದು ಅವ್ರ ಮಾಲ್ಕಿಯೊಳಗೆ ಬರ್ತೈತಿ ಅನ್ನೋ ದೃಷ್ಟಿಯಿಂದ ಅವ್ರು ಅದನ್ನು ಬಾರ್ಡರ್ ಹಾಕೊಂಡು ನಮ್ಮೊಳಗೆ ಹಾಯ್ ಬೇಡ ಅಂತೇಳಿ ಹೇಳಿದ್ರು ಅಂತ ಹೇಳಿದ್ರು. ಅದನ್ನೇ ಬಂದು ಈಗ ಚರ್ಚೆ ಮಾಡಿದ್ದೀವಿ. ಈಗ ಇಮಿಡಿಯೇಟ್ಲಿ ನಾವು ಅವರಿಗೆ ಹಾಯ್ ಬೇಡ ಅನ್ನೋದಿಲ್ಲ, ಮತ್ತು ಅದನ್ನು ಬಳಸಲಿಕ್ಕೆ ನಾವೇನೂ ತೊಂದರೆ ಮಾಡೋದಿಲ್ಲ. ಅವ್ರು ಅದನ್ನು ರಸ್ತೆ ಬಳಸಲಿ, ಅಂತ್ಯಕ್ರಿಯೆ ಮಾಡಲಿ, ಮುಂದಿನ ದಿನಗಳೊಳಗೂ ಸಹಿತ ಅಂತ್ಯಕ್ರಿಯೆ ಮಾಡಲಿ. ಬಟ್ ಅದಕ್ಕೊಂದಿಷ್ಟು ಟೈಮ್ ತೊಗೊಂಡು ಕಾಯ್ದೆಬದ್ಧವಾಗಿ ಏನು ಅವಕಾಶ ಇದಾವೆ ನೋಡಿಕೊಂಡು ಅದಕ್ಕೊಂದು ಪರ್ಮನೆಂಟ್ ಪರಿಹಾರ ಮಾಡಿಕೊಡ್ರಿ ಅಂತ ಹೇಳಿ ಅವ್ರ ಭೂ ಮಾಲೀಕರು ಹೇಳ್ಯಾರ. ಆ ರಸ್ತೆ ಐತಿ ಅನ್ನುವಂಥ ಜಮೀನು ಏನೈತೆ ಅದರ ಭೂ ಮಾಲೀಕರು ಅದಕ್ಕೊಂದಿಷ್ಟು ನಾವು ಟೈಮ್ ತೊಗೊಳ್ತೀವಿ, ಒಂದು ಹದಿನೈದು ದಿವಸ ತಿಂಗಳು ಒಂದು ಸ್ವಲ್ಪ ಟೈಮ್ ತೊಗೊಂಡು ಒಂದು ಪರಿಹಾರ ಅವ್ರಿಗೆ ಹೇಳ್ತೀವಿ, ಸರಿ ಮಾಡ್ತೇವೆ.
ಸರ್, ರಸ್ತೆ ಇದ್ದತ್ತ ಇತ್ತು ರೀ ಮೊದಲು, ತೈ ತೆಗ್ಯಾಕೆ ಅನುಮತಿ ಯಾರು ಕೊಟ್ರು ಸರ್?
ತೆಗಿಲಾಕ ಯಾರೂ ಅನುಮತಿ ಕೊಟ್ಟಿಲ್ಲ, ಅನುಮತಿ ಕೊಟ್ಟಿಲ್ಲ.
ಹಾಂ.
ಅವರು ಸೋಮೋಟೋ ಅದನ್ನು ಅಳತಿ ಮಾಡಿಸಿ ಅವರ ಸೀಮೆಯೊಳಗೆ ಅದು ಬರ್ತೈತಿ ಅನ್ನೋ ದೃಷ್ಟಿಯಿಂದ ಅದನ್ನು ಅವ್ರು ಬಂದ್ ಮಾಡಿದ್ರು, ಅದನ್ನು ತೆಗಿಸೀವಿ ಅಷ್ಟೆ.